ಮಕ್ಕಳಿಗೆ ಜ್ಞಾನದ ಹಸಿವನ್ನು ಹೆಚ್ಚಿಸಬೇಕಾದರೆ ಆಟ ಪಾಠದ ಜೊತೆಗೆ ರಸಪ್ರಶ್ನೆಗಳು ಕೂಡ ಮಕ್ಕಳಿಗೆ ಅಷ್ಟೇ ಉತ್ತಮ ಎಂದು ಕೆ.ಎಸ್.ಕೌಜಲಗಿ ಹೇಳಿದರು. ಹೌದು, ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಬಳ್ಳೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ಮಾತನ್ನು ಮಕ್ಕಳಿಗೆ ಮನಮುಟ್ಟುವಂತೆ ಹೇಳಿದರು. ಈಗಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಎಲ್ಲ ಶಾಲೆಯ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರು ಜಗತ್ತಿನ ಮೂಲೆ ಮೂಲೆಯ ಜ್ಞಾನವನ್ನು ಪಡೆಯಬೇಕಾಗಿದೆ. ಅದಕ್ಕಾಗಿ ಮಕ್ಕಳು ಕೂಡ ಅಷ್ಟೇ ಕುತೂಹಲಿಗಳಾಗಬೇಕು. ತಮಗೆ ಬೇಕಾದ ಎಲ್ಲ ಜ್ಞಾನದ ಆಕಾರಗಳನ್ನು ಹುಡುಕಬೇಕು. ಅಂತಹ ಆಕಾರಗಳಲ್ಲಿ ರಸಪ್ರಶ್ನೆಯು ಮಕ್ಕಳ ಜ್ಞಾನದ ತೃಷೆಯನ್ನು ಹಿಂಗಿಸುವುದಲ್ಲದೆ ಅವರ ಹಸಿವಿನ ಮಟ್ಟವನ್ನು ಹೆಚ್ಚಿಸುತ್ತದೆ ಎಂದು ಧಾರವಾಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಗಳಾದ ಪ್ರೊಫೆಸರ್ ಕೆ.ಎಸ್.ಕೌಜಲಗಿ ಅವರು ನುಡಿದರು. ನವಲಗುಂದ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಳ್ಳೂರು ಸಂಯೋಗದಲ್ಲಿ ಸುವರ್ಣ ಕರ್ನಾಟಕ ಸಂಭ್ರಮದ ಸವಿನೆನಪಿಗಾಗಿ ಆಯೋಜಿಸಿದ ಕನ್ನಡ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿದ ನವಲಗುಂದ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಶ್ರೀ ಸಿದ್ದಯ್ಯ ಹಿರೇಮಠ ಅವರು ಮಾತನಾಡುತ್ತಾ, ಭೂಮಿಗೆ ಬಿದ್ದ ಬೀಜ ಮತ್ತು ಮಕ್ಕಳ ಎದೆಗೆ ಬಿದ್ದ ಅಕ್ಷರಗಳು ಎಂದೂ ಹುಸಿಯಾಗುವುದಿಲ್ಲ. ಅದಕ್ಕೆ ಇಂದಿನ ಮಕ್ಕಳೇ ನಾಳೆಯ ನಾಗರಿಕರು ಮತ್ತು ಮಕ್ಕಳು ಇಂದಿನಿಂದಲೇ ಅಕ್ಷರ ಜ್ಞಾನವನ್ನು ಸಂಪಾದಿಸಿಕೊಂಡು ಹೋಗಬೇಕೆಂದು ಮಕ್ಕಳಿಗೆ ಮನವಿ ಮಾಡಿದರು. ಕನ್ನಡ ಮತ್ತು ಕನ್ನಡತ್ವ ಎಲ್ಲವೂ ಕನ್ನಡಿಗರ ಆಸ್ತಿ ಆಗಬೇಕೆಂದು ಶ್ರೀ ಬಿ.ಎಸ್. ಸೊಪ್ಪಿನ್ ಮಾತನಾಡುತ್ತಾ, ಬೇರೆ ಬೇರೆ ಪ್ರಾಂತ್ಯದಲ್ಲಿ ಹರಿದು ಹಂಚಿ ಹೋಗಿದ್ದ ಕರ್ನಾಟಕ ಏಕೀಕರಣ ಚಳವಳಿಯಿಂದ ಒಗ್ಗೂಡಿದೆ. ಕನ್ನಡ ನೆಲ ಜಲ ಭಾಷೆಯ ಮೇಲೆ ಎಷ್ಟೇ ದಾಳಿಗಳಾದರೂ ಅದನ್ನು ತಡೆದುಕೊಳ್ಳುವ ಶಕ್ತಿ ಕನ್ನಡಕ್ಕಿದೆ. ಅದು ಈ ಕನ್ನಡ ಮಣ್ಣಿನ ಗುಣ. ಕನ್ನಡ ಮತ್ತು ಕನ್ನಡ ಕನ್ನಡಿಗರ ಅಸ್ಮಿತತೆ ಆಗಿರಬೇಕು ಎಂಬ ಭಾವನೆಯನ್ನು ಜಾಗೃತಗೊಳಿಸುವಲ್ಲಿ ಕನ್ನಡ ರಸಪ್ರಶ್ನೆ ಕಾರ್ಯಕ್ರಮವು ತಮ್ಮದೇ ಕೊಡುಗೆಯನ್ನು ನೀಡುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಿ.ಎಸ್. ಸೊಪ್ಪಿನ್, ಶ್ರೀ ಕಲ್ಲಪ್ಪ ಗಡಾದ್, ನಿಕಟಪೂರ್ವ ತಾಲೂಕು ಕರ್ನಾಟಕ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಶ್ರೀ ಎಸ್.ಎಂ. ಮೆಣಸಿನಕಾಯಿ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಶ್ರೀ ನಾಗರಾಜ್ ಬಿಡಿ, ಶ್ರೀ ವೈ.ಎಫ್. ಕೆಂಪನ್ನವರ್, ಶ್ರೀ ಬಿ.ಎನ್. ಬಳ್ಳಾರಿ, ಎನ್.ಎನ್. ಮಳನ್ನವರ್, ಎಸ್.ಬಿ. ಸವದತ್ತಿ, ಶ್ರೀಮತಿ ನಿರ್ಮಲಾ ಸಂಗಳ್, ಶ್ರೀಮತಿ ರೇಣುಕಾ ರೇಣುಕಾ ಗೌಡರ್, ಶ್ರೀ ದೀಪಕ್ ಮುತಾಲಿಕ್ ದೇಸಾಯಿ, ಶ್ರೀ ಎಂ.ಬಿ. ಪವಾಡಶೆಟ್ಟರ್ ಹಾಗೂ ಎಸ್.ಬಿ. ಕುರಿ ಹಾಗೂ ಶಾಲೆಯ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರು ಮತ್ತು ಎಲ್ಲ ಎಸ್ಡಿಎಂಸಿ ಸದಸ್ಯರು, ಅಧ್ಯಕ್ಷರು, ಗ್ರಾಮದ ನಾಗರಿಕರು ಈ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದರು. ವರದಿ ಪರಮೇಶ್ವರ್ ತಿರ್ಲಾಪುರ್, news 43 India, Navalgund taluk ಗ್ರಾಮೀಣ ವರದಿಗಾರರು.
ಮರಗಳನ್ನೇ ತನ್ನ ಮಕ್ಕಳಂತೆ ಬೆಳೆಸಿದ ಪರಿಸರ ಪ್ರೇಮಿ, ಪದ್ಮ ಪುರಸ್ಕೃತೆ ಯಾರು? ಸರಿಯಾದ ಉತ್ತರ. ನೇರವಾದ ಪ್ರಶ್ನೆ ಚಂದ್ರಶೇಖರ್ ಕಂಬಾರ್ ತಂಡಕ್ಕೆ. ಕರ್ನಾಟಕದಿಂದ ಆಯ್ಕೆಯಾಗಿ ಕೇಂದ್ರ ಹಣಕಾಸು ಮಂತ್ರಿಯಾದ ಈ ಪ್ರಸಿದ್ಧ ಮಹಿಳೆ.